ಏಪ್ರಿಲ್ ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದು ಕೋಲಾರದ ಎ ಪಿ ಎಂ ಸಿ ಮಾರ್ಕೆಟ್ನಲ್ಲಿ ಹೆಸರುವಾಸಿಯಾಗಿರುವಂತಹ ಕೆ ಎನ್ ಎನ್ ಮಂಡಿಯ ಮಾಲೀಕರಾದ ಕೆ ಎನ್ ಪ್ರಕಾಶ್ ಅವರು ನಮ್ಮ ಜೊತೆ ಇದ್ದಾರೆ. ಅಣ್ಣ, ಇವತ್ತು ಯಾವ ಯಾವ ಟೊಮೊಟೊ ಏನೇನ್ ರೇಟ್ ಹೋಗಿದೆ ಅಂತ ಸ್ವಲ್ಪ ತಿಳಿಸ್ಕೊಡಿ ಅಣ್ಣ.
ಇವತ್ತೇನ್ ಜ್ಯೂಸ್ ಟೊಮಾಟೊ ಐವತ್ತು ಐವತ್ತೈದು ಹೋಗಿದೆ. ಜ್ಯೂಸ್ ಸ್ವಲ್ಪ ಕಡಿಮೆ ಆಗಿದೆ. ಸ್ವಲ್ಪ ಮೀಡಿಯಂ ಆಗಿರೋದು ಎಪ್ಪತ್ತು ಎಂಬತ್ತು ನೂರು ರೂಪಾಯಿ ರೇಂಜ್ ಹೋಗಿದೆ. ಟಾಪ್ ಕ್ವಾಲಿಟಿ ಬಂದು ನೂರ ಐವತ್ತು ರೂಪಾಯಿಂದ ಇನ್ನೂರು ಇನ್ನೂರ ಹತ್ತು ಇಪ್ಪತ್ತು ರೂಪಾಯಿ ಆಗಿದೆ ನಾಟಿ.
ನೂರ ಐದು, ನೂರ ಐದು, ನೂರ ಹತ್ತು, ನೂರ ಹದಿನೈದು, ನೂರ ಹದಿನೈದು, ನೂರ ಇಪ್ಪತ್ತು, ನೂರ ಇಪ್ಪತ್ತೈದು, ನೂರ ಮೂವತ್ತು, ನೂರ ಮೂವತ್ತೈದು, ನೂರ ನಲವತ್ತು, ನೂರ ಐವತ್ತು ರೂಪಾಯಿ, ನೂರ ಐವತ್ತೈದು, ಅರವತ್ತು ರೂಪಾಯಿ, ನೂರ ಎಪ್ಪತ್ತು ರೂಪಾಯಿ, ನೂರ ಎಪ್ಪತ್ತೈದು, ಎಂಬತ್ತು ರೂಪಾಯಿ, ನೂರ ತೊಂಬತ್ತು, ತೊಂಬತ್ತೈದು ರೂಪಾಯಿ, ಇನ್ನೂರು ರೂಪಾಯಿ, ಇನ್ನೂರ, ಇನ್ನೂರ, ಇನ್ನೂರು ರೂಪಾಯಿ, ದೋ ರೂಪಾಯಿ, ಇನ್ನೂರು, ಇನ್ನೂರು ರೂಪಾಯಿ, ಇನ್ನೂರ, ಇನ್ನೂರ, ಇನ್ನೂರು ರೂಪಾಯಿ, ಇನ್ನೂರು ರೂಪಾಯಿ.
ಸೀಡ್ ಬಂದ್ಬಿಟ್ಟು ಅರವತ್ತು ರೂಪಾಯಿ ಜ್ಯೂಸ್ ಆಗಿದೆ. ಎಪ್ಪತ್ತು ಎಂಬತ್ತು ನೂರು ನೂರತ್ತು ನೂರ ಇಪ್ಪತ್ತು ಮೀಡಿಯಂ ರೇಂಜ್ ಹೋಗಿದೆ. ನೂರ ಇಪ್ಪತ್ತು ರೂಪಾಯಿಂದ ಇನ್ನೂರ ಐವತ್ತು ರೂಪಾಯಿವರೆಗೂ ಟಾಪ್ ಕ್ವಾಲಿಟಿ ಹೋಗಿದೆ.
ನೂರ ಇಪ್ಪತ್ತೈದು ರೂಪಾಯಿ, ಮೂವತ್ತು ರೂಪಾಯಿ, ನೂರ ಮೂವತ್ತೈದು, ನಲವತ್ತು ರೂಪಾಯಿ, ನೂರ ಐವತ್ತು, ಅರವತ್ತು ರೂಪಾಯಿ, ನೂರ ಎಪ್ಪತ್ತು ರೂಪಾಯಿ, ಎಂಬತ್ತು ರೂಪಾಯಿ, ನೂರ ತೊಂಬತ್ತು ರೂಪಾಯಿ, ಇನ್ನೂರು ರೂಪಾಯಿ, ಇನ್ನೂರ, ಇನ್ನೂರ, ಇನ್ನೂರ ಐದು ರೂಪಾಯಿ, ಇನ್ನೂರ, ಇನ್ನೂರ ಹದಿನೈದು ರೂಪಾಯಿ, ಇಪ್ಪತ್ತು ರೂಪಾಯಿ, ಇನ್ನೂರ ಇಪ್ಪತ್ತೈದು, ಮೂವತ್ತು ರೂಪಾಯಿ, ಇನ್ನೂರ ಮೂವತ್ತು, ಮೂವತ್ತು, ಮೂವತ್ತು ರೂಪಾಯಿ, ಇನ್ನೂರ ಮೂವತ್ತು, ಮೂವತ್ತು.
ಮಾಲು ಸ್ವಲ್ಪ ಶಾರ್ಟೇಜ್ ಇದೆ, ಹಂಗಾಗಿ ಸ್ವಲ್ಪ ಬೆಲೆಗಳು ಸ್ವಲ್ಪ ಸ್ವಲ್ಪ ಸುಧಾರಿಸ್ತಾ ಇದೆ, ಹೆಚ್ಚು ಹೆಚ್ಚು ಹೋಗಿ ಹೋಗ್ತಾ ಇಲ್ಲ. ನಾಳೆ ಇನ್ನೂ ಸ್ವಲ್ಪ ಸುಧಾರಿಸ್ಕೊಳತ್ತೆ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ. ಕೇರಳ ವ್ಯಾಪಾರ ಚಾಲು ಆಗಿದೆ. ಸ್ವಲ್ಪ ಕಾಯಿ ಹಾಫ್ ಕಲರ್ ಮುಕ್ಕಾಲ್ ಕಲರ್ ಇರ್ಲಿ, ಕಲರ್ ಇರ್ಲಿ, ಕಲರ್ ಸ್ವಲ್ಪ ಬೆಲೆಗಳು ಒಂದ್ ಹತ್ತು ಇಪ್ಪತ್ತು ರೂಪಾಯಿ ಏರುಪೇರು ಆಗ್ಬೋದು. ಸ್ವಲ್ಪ ಹಾಫ್ ಕಲರ್ ಮುಕ್ಕಾಲ್ ಕಲರ್ ಸ್ವಲ್ಪ ಬೆಲೆಗಳು ನಡೆಯುವಂತ ಎಲ್ಲಾ ಸಾಧ್ಯತೆಗಳು ಕಾಣಿಸ್ತಾ ಇದೆ. ಇದ್ರ ಜೊತೆಗೆ ಒಂದೊಂದು ಮಾಹಿತಿ ಏನ್ ಕೊಡೋಕೆ ಇಷ್ಟಪಡ್ತೀನಿ ಅಂದ್ರೆ, ಈಗ ಬೇಸಿಗೆ ಕಾಲ ಚಾಲು ಆಗಿದೆ. ಮಕ್ಕಳು ಮರಿಗಳನ್ನ ಕರ್ಕೊಂಡು ನೀವು ಈಜು ಹೊಡೆಯೋದಕ್ಕೆ ಕೃಷಿ ಹೊಂಡಕ್ಕೆ ಹೋಗ್ತಾ ಇದ್ರಿ. ಸುಮಾರು ಜನ ಕೃಷಿ ಹೊಂಡದಲ್ಲಿ ಬಿದ್ದು ಸತ್ತಿರುವಂತ ಮಾಹಿತಿ ಪೇಪರ್ಗಳಲ್ಲಿ ಆಗಾಗ ಬರ್ತಾ ಇದೆ. ದಯವಿಟ್ಟು ನೀವು ಈಜು ಹೊಡಿಯಕ್ ಹೋಗ್ಬೇಕಾದ್ರೆ ಅದಕ್ಕೆ ಬೇಕಾದ ಸಲಕರಣೆಗಳನ್ನ ಎತ್ಕೊಂಡೋಗಿ ಈಜು ಹೊಡೀರಿ. ಇದ್ರಲ್ಲಿ ಸಂಪಲ್ಲಿ ಏನಾದ್ರೂ ಹಗ್ಗ ಅದು ಇದು ನಾಲ್ಕು ಮೂಲೆಯಲ್ಲಿ ಕಟ್ಟಿ ಹಾಕೊಳ್ಳಿ. ಎಷ್ಟೇ ಈಜ್ ಬರೋನಿದ್ರು ಕೂಡ ಸಂಪಲ್ಲಿ ಈಜು ಹೊಡಿಯೋದು ತುಂಬಾ ಕಷ್ಟದ ಸಂಗತಿ. ಬಾವಿಯಲ್ಲಿ ಈಜು ಹೊಡಿಯೋದಕ್ಕೂ ಸಂಪಲ್ಲಿ ಹೊಡಿಯೋದಕ್ಕೂ ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ಹೊಡಿಯೋದಕ್ಕೂ ಲಾಟ್ ಆಫ್ ಡಿಫ್ರೆನ್ಸ್ ಇರ್ತೈತೆ. ನಿಮ್ ಸಂಪಲ್ಲಿ ಏನು ಸಿಗೋದಿಲ್ಲ ಕೈಗ ಕಾಲ್ಗ. ಎಷ್ಟೇ ಈಜ್ ಬರ್ತಾ ಇರ್ಲಿ, ಸುಸ್ತಾದಂತ ಸಂದರ್ಭದಲ್ಲಿ ಕಡೆಗೆ ಹೋಗಿ ಹಿಡ್ಕೊಳಕ್ ಹೋದಾಗ ತಾರ್ಪಲ್ ಪಾಚಿ ಕಟ್ಕೊಂಡ್ ಜಾರ್ ಬಿಡ್ತೈತೆ. ಅಂತ ಸಂದರ್ಭದಲ್ಲಿ ಈಜ್ ಬರ್ತಕ್ಕಂಥವ್ರು ಸಾಯಂತ ಸಾಧ್ಯತೆಗಳಿರ್ತೈತೆ. ಹಂಗಾಗಿ ಸ್ವಲ್ಪ ನೀವು ಮುನ್ನೆಚ್ಚರಿಕೆ ಕ್ರಮ ವಹಿಸಿ ಇಳಿಬೇಕು. ಜೊತೆಗೆ ನೀರ್ ತಿಳಿಯಾಗಿರಂತ ಇದ್ರಲ್ಲಿ ಕೃಷಿ ಹೊಂಡಗಳಲ್ಲಿ ಮಾತ್ರ ಈಜು ಹೊಡಿಯೋದಕ್ಕೆ ಹೋಗಿ, ಆ ನೀರ್ ತಿಳಿ ಇಲ್ದಿದ್ ಇದ್ರಲ್ಲಿ ಹೋಗಕ್ ಹೋಗ್ಬೇಡ್ರಿ, ತುಂಬಾ ಕಷ್ಟ ಆಗತ್ತೆ. ಕೆಳಗಡೆ ಏನೈತೆ ಅಂತ ನಿಮ್ಗೆ ಗೊತ್ತಾಗೋದಿಲ್ಲ, ತುಂಬಾ ಸಾವು ನೋವುಗಳು ಅನುಭವಿಸ್ತೀರಿ. ಯಾಕೆ ಈ ಮಾಹಿತಿ ಕೊಡ್ತಾ ಇದೀನಿ ಅಂದ್ರೆ, ನೀವು ತುಂಬಾ ಆಸೆಯನ್ನು ಹೊತ್ಕೊಂಡು ಮಕ್ಳು ಮರಿನ ಸಾಕಿರ್ತೀರಿ. ಮಕ್ಕಳು ಹೆಚ್ಚು ಕಮ್ಮಿ ಆದಾಗ ತಂದೆ ತಾಯಿ ತುಂಬಾ ನೋವಾಗತ್ತೆ. ಅದರಿಂದ ಅದನ್ನ ಮುನ್ನೆಚ್ಚರಿಕೆ ವಹಿಸ್ಬೇಕಂತ ಈ ರೈತರಿಗೆ ಮಾಹಿತಿ ಕೊಡ್ತಾ ಇದ್ದೀನಿ. ದಯವಿಟ್ಟು ಇದನ್ನ ಉಪಯೋಗಿಸ್ಕೊಳ್ಳಿ. ಮತ್ತೆ ಏನ್ ಈ ವಿಡಿಯೋ ನೋಡ್ತಾ ಇರ್ತಕ್ಕಂಥ ಎಲ್ಲಾ ರೈತ ಬಾಂಧವರು ಹೆಚ್ಚಿಗೆ ಶೇರ್ ಮಾಡಿ, ಬೇರೆ ರೈತರಿಗೂ ಈ ವಿಚಾರ ತಿಳಿಲಿ, ಲೈಕ್ ಮಾಡಿ. ಏನ್ ನಾವು ಈ ವಿಡಿಯೋ ಮಾಡ್ತಾ ಇದ್ರಿ, ನೀವು ಇದನ್ನೆಲ್ಲ ನಮ್ಗೆ ಹೆಚ್ಚಾಗಿ ಕಾಮೆಂಟ್ ಮುಖೇನ ತಿಳಿಸಿದ್ರೆ ನಾವು ಇನ್ನೂ ಮುಂದಿನ ವಿಡಿಯೋ ಮಾಡಕ್ ಅನುಕೂಲ ಆಗತ್ತೆ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ.